ನಾನು ಡಾಕ್ಟರ್ ನಿಶಾಂತ್ ಅಂತ, we are from Vasan Eye Hospital, Bangalore. ನಾವು ಈ ಪ್ರೋಗ್ರಾಮ್ನ squint ಅಥವಾ ಮೆಲ್ಗನ್ ಅನ್ನೋ ಕಂಡೀಷನ್ ಬಗ್ಗೆ ಅವೇರ್ನೆಸ್, ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಂತ ಮಾಡ್ತಾ ಇದ್ದೀವಿ. squint ಇಲ್ಲ ಮೆಲ್ಗನ್ನ ನಮ್ಮ ಊರ ಕಡೆ ಎಲ್ಲ ಅದನ್ನು ಅದೃಷ್ಟ ಅಂತ ಹೇಳ್ತಾರೆ. ಯಾಕಂದರೆ ಹಳೆ ಕಾಲದಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಇರಲಿಲ್ಲ. ಅದಕ್ಕೆ ನಮ್ಮ ದೊಡ್ಡವರು ಮೆಲ್ಗನ್ ಇರೋರಿಗೆ ಬೇಜಾರಾಗಬಾರ್ದು ಅಂತ ಮೆಲ್ಗನ್ ಇರೋರಿಗೆ ಅದೃಷ್ಟ ಅಂತ ಹೇಳ್ತಿದ್ರು. ಆದರೆ ಅದು ಅದೃಷ್ಟ ಅಲ್ಲ. ಮೆಲ್ಗನ್ ಇದೆ ಅಂತ ಅಂದರೆ ಅವ್ರಿಗೆ ಯಾವುದಾದ್ರೂ ಒಂದು ಕಣ್ಣು, ಯಾವ ಕಣ್ಣು ಮೆಲ್ಗನ್ ಇದೆ ಆ ಕಣ್ಣು ಅವ್ರಿಗೆ ಕಾಣಿಸ್ತಾ ಇರಲ್ಲ. ಸೊ ಅವ್ರು ಮಾಡೋ ಎಲ್ಲ ಕೆಲಸಗಳು, ಬೆಳಗ್ಗೆನಿಂದ ರಾತ್ರಿ ಸಾಯಂಕಾಲವರೆಗೂ ಮಾಡೋ ಎಲ್ಲ ಕೆಲಸಗಳಲ್ಲಿ ಅವ್ರು ಒಂದೇ ಕಣ್ಣು ಉಪಯೋಗಿಸ್ತಾರೆ. ಮೆಲ್ಗನ್ನ ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದು. ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಮೆಲ್ಗನ್ನಲ್ಲಿ ಏನು ಅಂತಂದರೆ ಅದನ್ನು ಸಣ್ಣ ವಯಸ್ಸಲ್ಲೇ ಕಂಡುಹಿಡಿಬೇಕು. ಸಣ್ಣ ವಯಸ್ಸಲ್ಲೇ ಕಂಡು ಹಿಡಿದು ಸಣ್ಣ ವಯಸ್ಸಲ್ಲೇ ಟ್ರೀಟ್ ಮಾಡಿದ್ರೆ ಕಂಪ್ಲೀಟ್ಲಿ ಕ್ಯೂರಬಲ್ ಇರುತ್ತೆ. ಮೆಲ್ಗನ್ನ ಬರೀ ಕಾಸ್ಮೆಟಿಕ್ ಅಂದರೆ ನೋಡೋ ಇದಕ್ಕೆ ಅಲ್ಲ, ಅದು ಅವ್ರ ದೃಷ್ಟಿನೂ ಕಡಿಮೆ ಮಾಡುತ್ತೆ, ಅವ್ರ ಡೆಪ್ತ್ ಪರ್ಸೆಪ್ಷನ್ ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ಮೆಲ್ಗನ್ ಇರೋರ್ mental well being, self esteem, self confidence ಎಲ್ಲನೂ ಕಡಿಮೆ ಆಗುತ್ತೆ. ಸೊ ಮೆಲ್ಗನ್ನ ಕಂಪ್ಲೀಟಾಗಿ ವಾಸನ್ ಐ ಹಾಸ್ಪಿಟಲ್ಸಲ್ಲಿ ಎಲ್ಲ ಬ್ರಾಂಚಸಲ್ಲೂ ನಾವು ಕಂಪ್ಲೀಟಾಗಿ ಕ್ಯೂರ್ ಮಾಡ್ತೀವಿ. It is a very simple treatment. ಒಂದೊಂದು ಸಲ ಬರೀ ಕನ್ನಡಕ ಕೊಟ್ಟು ಮೆಲ್ಗನ್ನ ಸರಿ ಮಾಡ್ಬೋದು. ಕಾಂಪ್ಲೆಕ್ಸ್ ಕೇಸಸಲ್ಲಿ ಸರ್ಜರೀಸ್ ಮಾಡಿ ಅದನ್ನು ಸರಿ ಮಾಡ್ಬೋದು. ಆ್ಯಂಡ್ ಸರ್ಜರಿನೂ ಜಸ್ಟ್ ಒಂದಿನದಲ್ಲಿ ಮುಗ್ದೋಗುತ್ತೆ. ಬೆಳಗ್ಗೆ ಬಂದರೆ ಸಾಯಂಕಾಲ ಅಷ್ಟರಲ್ಲಿ ಆಪ್ರೇಷನ್ ಆಗುತ್ತೆ ಆ್ಯಂಡ್ ಕಣ್ಣು ಸ್ಟ್ರೈಟ್ ಆಗುತ್ತೆ and they can live happy.
Sir, surgery cost ಎಷ್ಟಾಗುತ್ತೆ sir?
Surgery cost depend ಆಗುತ್ತೆ ಸರ್. ಒಂದು ಕಣ್ಣಾದರೆ ಒಂದು ರೇಟು, ಎರಡು ಕಣ್ಣಾದರೆ ಒಂದು ರೇಟ್ ಇರುತ್ತೆ. 40,000ದಿಂದ 60,000ದವರೆಗೂ ಆಗುತ್ತೆ ಸರ್.
ಮೆಲ್ಗನ್ ಅನ್ನೋದು ಏನು ಸರ್, ಯಾವ ರೀತಿ ಅದು?
ಸರ್, ಮೆಲ್ಗನ್ ಅನ್ನೋದು ಏನು ಅಂತಂದರೆ ನಾವೀಗ ಸ್ಟ್ರೇಟ್ ನೋಡುವಾಗ ನಮ್ಮ ಬ್ರೈನಿಂದ ಎರಡು ಕಣ್ಣಿಗೆ ಒಂದೇ ಸಲ ಸಿಗ್ನಲ್ ಬರ್ಬೇಕು ಸರ್. ಬಂದು ಎರಡು ಕಣ್ಣು ಸ್ಟ್ರೇಟ್ ಆಗಿರ್ಬೇಕು. ಅಂದರೆ ಒಂದು ಕಡೆ ನಾನು ನಿಮ್ಮ ಕಡೆ ನೋಡ್ತಿದ್ದೀನಿ ಅಂತಂದರೆ ಎರಡು ಕಣ್ಣು ನಿಮ್ಮನ್ನೇ ನೋಡಬೇಕು. ಆದರೆ ಏನಾಗುತ್ತೆ ಅಂತಂದರೆ ಮೆಲ್ಗನ್ ಇರೋರಿಗೆ ಒಂದು ಕಣ್ಣು ನಿಮ್ಮನ್ನು ನೋಡ್ತಿದ್ರೆ ಇನ್ನೊಂದು ಕಣ್ಣು ಹೊರಗಡೆ ನೋಡ್ತಾ ಇರ್ತದೆ.
ಒಂದೇ ಥರ ಇರಬೇಕು ವಿಷನ್.
ಅದೇನು ಅಂತಂದರೆ ಈ ಕಣ್ಣ ಬ್ರೈನು ಉಪಯೋಗಿಸ್ತಾ ಇಲ್ಲ ಅಂತ. ಸೊ ಅದನ್ನು ಮೆಲ್ಗನ್ ಅಂತ ಹೇಳ್ತಾರೆ.
Thank you sir.